ನಮಸ್ಕಾರ ವೀಕ್ಷಕರೇ, thirty days inner healing with mind training ಚಾಲೆಂಜನ್ನು ನಾವು ಶುರು ಮಾಡಿ ಇನ್ನೇನು ಆಲ್ಮೋಸ್ಟ್ ಒಂದು ತಿಂಗಳ ಹತ್ರ ಹತ್ರ ಆಗ್ತಾ ಬಂತು. ಎಂಥ ಅಮೋಘವಾದ ರೆಸ್ಪಾನ್ಸ್ ಈ ಒಂದು every day live mind training ಸಿಕ್ಕಿದೆ ಅಂದರೆ ನಿಜವಾಗ್ಲೂ ನಂಬೋಕೆ ಅಸಾಧ್ಯ. ಆ್ಯಂಡ್ ಎಸ್, ನಮ್ಮ ಸೋಷಲ್ ಮೀಡಿಯಾ ಫ್ಯಾಮಿಲಿಯವ್ರಿಗೆ ಇದನ್ನು ಹಂಚ್ಕೊಳ್ದೇ ಇದ್ದರೆ ಹೇಗೆ? ಸೊ ಈ ತಿಂಗಳಲ್ಲಿ ತುಂಬ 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 ಜಾಸ್ತಿ ಇಷ್ಟಪಟ್ಟ ಒಂದು ಎಪಿಸೋಡಿನ ಅರ್ಧ ಭಾಗವನ್ನು ನಿಮಗೋಸ್ಕರ ಫ್ರೀಯಾಗಿ ಹಂಚ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಈ ವಿಷಯ ಬರೀ ನನ್ನ ಕ್ಲಾಸಿಗೆ ಬರೋರಷ್ಟೇ ಅಲ್ಲ, ನಮ್ಮ ಎಲ್ಲ ಸೋಷಲ್ ಮೀಡಿಯಾ ಫ್ಯಾಮಿಲಿಯವರು ತಿಳ್ಕೊಳ್ಳೇಬೇಕು. ಯಾಕಂದರೆ ಅದರಿಂದ ಅದ್ಭುತ ಶಿಫ್ಟ್ ಆಗುತ್ತೆ ಜೀವನದಲ್ಲಿ. ಸೊ ಈ ಒಂದು thirty days inner healing with mind training ಚಾಲೆಂಜನ್ನು ಒಂದು ದಿನದ ಒಂದು ತಿಣುಕನ್ನು ನಾನು ನಿಮಗೋಸ್ಕರ ಹಾಕ್ತಾ ಇದ್ದೀನಿ. ಈ ಥರದ ಕ್ಲಾಸ್ಗೆ ನಿಮಗೂ ಜಾಯ್ನ್ ಆಗಬೇಕು ಅಂದರೆ ಏನು ಮಾಡಬೇಕು, ಅದು ಮೊದಲು ಈ ಅರ್ಧ ಭಾಗದ ಕ್ಲಾಸ್ ಏನು ನಾನು ಫ್ರೀಯಾಗಿ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ ನೋಡ್ಕೊಂಡು ಬನ್ನಿ, ಆಮೇಲೆ ಹೇಳ್ತೀನಿ. ನಮಸ್ಕಾರ, welcome. ಯಾರೆಲ್ಲ ಇವತ್ತಷ್ಟೇ ತರ್ಟಿ ಡೇಸ್ ಇನ್ನರ್ ಹೀಲಿಂಗ್ ಚಾಲೆಂಜಿಗೆ ಬಂದಿದ್ದೀರಾ, welcome. ನಾವು ಈ ಪ್ರೋಗ್ರಾಮ್ನ ಎರಡು ಭಾಗದಲ್ಲಿ ಮಾಡ್ತೀವಿ, ನಿಮ್ಗೆ ಗೊತ್ತಿರೋ ಹಾಗೆ. ಮೊದಲನೇ ಭಾಗದಲ್ಲಿ ಒಂದೊಳ್ಳೆ ವಿಚಾರ ಅಂತ ಒಂದು ಅತ್ಯಂತ ಸುಂದರವಾದ ವಿಷಯವನ್ನ ಶೇರ್ ಮಾಡ್ತೀವಿ. ಇದು ನಮ್ಮ ಆರೋಗ್ಯಕ್ಕೆ, ನಮ್ಮ ಮನಸ್ಥಿತಿಯನ್ನ ಚೆನ್ನಾಗಿ ಮಾಡೋಕೆ, ನಮ್ಮ ವಿಚಾರಗಳನ್ನ ಅಪ್ಗ್ರೇಡ್ ಮಾಡಿ ಆನಂದಕರವಾಗಿ ಆ ವಿಚಾರವನ್ನ ಅಳವಡಿಸ್ಕೊಳ್ಳೋದ್ರ ಜೊತೆಯಲ್ಲಿ ನಮ್ಮ ಹೆಲ್ತನ್ನ ಇಂಪ್ರೂವ್ ಮಾಡೋಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುವಂತಹ ಒಂದು ಅಮೋಘವಾದ ವಿಷಯ ಇದಾಗಿರುತ್ತೆ. ತದನಂತರ ಎರಡನೇ ಭಾಗದಲ್ಲಿ ನಾವು inner healing with mind training ಅನ್ನೋ ಪ್ರೈಮರಿ ಸೆಕ್ಷನ್ ಮಾಡ್ತೀವಿ. That's when the mind starts to train. ನಿಮಗೆ ಯಾವುದೇ ಸಮಸ್ಯೆ ಇರಲಿ, ದೈಹಿಕ, ಭಾವನಾತ್ಮಕ, ಮಾನಸಿಕ ಅಥವಾ ಸಣ್ಣ ಪುಟ್ಟ ವಿಚಾರಗಳು ಯಾವುದೇ ರೀತಿಯಲ್ಲಿ ಹ್ಯಾಂಡಲ್ ಮಾಡೋಕೆ ಕಷ್ಟ ಆಗ್ತಾ ಇದ್ರು, ಈ ಥರದ ಒಂದು ಮೈಂಡ್ ಟ್ರೈನಿಂಗ್ನ ದಿನ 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 ಮಾಡ್ತಾ ಇದ್ರೆ we start taking control of our mind, our life, our brain, our senses, our energy body, and then we will be able to manifest the change that we want, because you are empowering. ಪ್ರತಿದಿನ ಯೋಗ ಕ್ಲಾಸ್ಗೆ ಹೋದ್ರೆ, ಪ್ರತಿದಿನ ಜಿಮ್ಗೆ ಹೋದ್ರೆ, ಪ್ರತಿದಿನ ಎಕ್ಸಸೈಸ್ ಮಾಡಿದ್ರೆ ನನ್ನ ಮಸಲ್ ಸ್ಟ್ರಾಂಗ್ ಆಗುತ್ತೆ, ನನ್ನ ಗಟ್ ಎನರ್ಜಿ ಸ್ಟ್ರಾಂಗ್ ಆಗುತ್ತೆ, ಹೌದಲ್ವಾ? ಎಸ್, ಕೋರ್ ಸ್ಟ್ರೆಂತ್ ಹೆಚ್ಚಾಗುತ್ತೆ. ವೆರಿ ಇಂಪಾರ್ಟೆಂಟ್, ಹೇಳ್ತಾ ಇರ್ತಾರೆ ಟೀಚರ್ಸ್, ಕೇಳಿರ್ಬೋದು, ಕೋರ್ ಸ್ಟ್ರೆಂತ್ ಕೋರ್ ಸ್ಟ್ರೆಂತ್ ಅಂತ. ಆಮೇಲೆ ಏನಾಗುತ್ತೆ, ಸೂಟ್ ಕೇಸ್ ಚೆನ್ನಾಗಿ ಎತ್ತಬಹುದು, ಲಗೇಜ್ ತಲೆ ಮೇಲೆ ಇಟ್ಕೊಂಡು ಟಕಟಕ ಅಂತ ನಡ್ಕೊಂಡು ಹೋಗ್ಬೋದು, ನೀವು ಮಾನಸ ಸರೋವರಕ್ಕೆ ಪ್ಲಾನ್ ಮಾಡಬಹುದು, ಅಷ್ಟು ದೂರ ನಡಿಬಹುದು ಅಲ್ವಾ? ಬ್ರೆತ್ ಕಂಟ್ರೋಲ್ ಒಳ್ಳೇದು ಸಿಗತ್ತೆ, ಅವರ್ಗಟ್ಲೆ ನಿಂತ್ಕೊಂಡು ಕೆಲಸ ಮಾಡ್ಬೋದು, ಹೋಲ್ ಡೇ ಎನರ್ಜಿ ಇರುತ್ತೆ. That is the beauty that is happening here. So this is the mind training that we are doing. It's like mind yoga for us. Okay, so that's how it is going to help you in everything that you are going to experience in life. Okay, thirty days of transformation ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಮೆಂಟಲಿ ಸ್ಟ್ರಾಂಗ್ ಆಗಿದೆ. ಇನ್ಫ್ಯಾಕ್ಟ್ ಮೂವತ್ತು ದಿನ ಬಿಟ್ಬಿಡಿ, ಸ್ಯಾಟರ್ಡೆ ಕ್ಲಾಸಲ್ಲಿ ನೀವು ನೋಡಬಹುದು, ಈಗಲೂ ಅವೈಲೇಬಲ್ ಇದೆ ಅನ್ಸುತ್ತೆ ಆ ವಿಡಿಯೋ.
ಬರೀ ಒಂದು ವಾರದಲ್ಲಿ are you better ಅಂತ ಕೇಳಿದ್ದಕ್ಕೆ ಆಲ್ಮೋಸ್ಟ್ ಎಲ್ರೂ yes I see the difference ಅಂತ ಹಾಕಿದ್ರು ಬರೀ ಒಂದೇ ವಾರದಲ್ಲಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಮೂವತ್ತು ದಿನದಲ್ಲಿ ಏನ್ ಚಮತ್ಕಾರ ನಡಿಬಹುದು ಅಥವಾ ಕೆಲವು ತಿಂಗಳು ನೀವು ಮಾಡಿದ್ರೆ ಯಾವ ಥರ ಆಗಬಹುದು ಅಂತ. It is possible. I have experienced this in my life. So and you know I have a huge, I have a record breaking testimonials of thousands of people saying yes, I have also seen that change. So you will be one of them. Okay, right. ಇವತ್ತಿನ ಒಂದು ಒಳ್ಳೆ ವಿಚಾರ, ತುಂಬಾನೇ ಒಳ್ಳೆ ವಿಚಾರ ರೀ, ತುಂಬಾ ಅಂದ್ರೆ ತುಂಬಾ ಒಳ್ಳೆ ವಿಚಾರ. ತುಂಬಾ ಪ್ರೀತಿಯಿಂದ ಇದನ್ನು ಹಂಚ್ಕೊಳ್ತಾ ಇದ್ದೀನಿ, ದಯವಿಟ್ಟು ಗಮನ ಕೊಟ್ಟು ಕೇಳಿ. ಈಗ ನಮ್ಮ ತಂದೆ ಮತ್ತು ತಾಯಿ ಇಬ್ಬರ ಎನರ್ಜಿಯಿಂದ ನಮ್ದೊಂದು ಸುಂದರವಾದ ದೇಹ ತಾಯಿ ಗರ್ಭದಲ್ಲಿ ಶುರುವಾಗತ್ತೆ. ಮಾಂಸದ ಮುದ್ದೆ ತರ ಅದು ಬೆಳೀತಾ ಬೆಳೀತಾ ಇಷ್ಟುದ್ದ ನಾವು ಅಥವಾ ಜೀವನ ಪರ್ಯಂತ ನಾವು ಆ ಟೂಲ್ನ ಅಥವಾ ದೇಹ ಅನ್ನೋ ದೇವಸ್ಥಾನನ ಉಪಯೋಗಿಸ್ತಾ ಇರ್ತೀವಿ ಅಲ್ವಾ? ಆದ್ರೆ ಇಲ್ಲಿ ಒಂದು ಒಳ್ಳೆ ತುಂಬಾ ಇಂಪಾರ್ಟೆಂಟ್ ಆಸ್ಪೆಕ್ಟ್ ನಾವು ಅರ್ಥ ಮಾಡ್ಕೋಬೇಕು. ಇದು ಇನ್ಫ್ಯಾಕ್ಟ್ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಿಜವಾಗ್ಲೂ ಹೇಳ್ತೀನಿ, ನಾನು ಬೇಜಾರಾಗಿದ್ದೀನಿ ಅಂತ ನೀವು ಯಾವತ್ತೂ ಹೇಳಲ್ಲ ಲೈಫಲ್ಲಿ, ಅಂಥ ಒಳ್ಳೆ ಎಪಿಸೋಡ್ ಇದು. ಓಕೆನಾ? Right. So I <laughs> am very excited to share this. Right. ಈಗ ಈ ಒಂದು ಎಂಟಿ ಕಪ್ ಇದೆಯಲ್ಲ, ಇದರಲ್ಲಿ ತಂದೆ ಎನರ್ಜಿ ಮತ್ತು ತಾಯಿ ಎನರ್ಜಿ. ಕುಂಡಲಿನಿಲಿ ಇದನ್ನ ಇನ್ನೂ ತುಂಬಾ ಡೀಪ್ ಎಕ್ಸ್ಪ್ಲೇನ್ ಮಾಡ್ತೀವಿ, ಬೇಡ ಅಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಆದ್ರಿಂದ ತುಂಬಾ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ತಂದೆ ಮತ್ತು ತಾಯಿಯ ಎನರ್ಜಿ ಎರಡನ್ನೂ ತುಂಬಿಕೊಂಡು ಈ ಒಂದು ಬೀಜದ ತರ ಇರುವಂತಹ ಈ ಎನರ್ಜಿಯನ್ನ ನಮ್ಮ ಒಳಗಡೆ ಸ್ಥಾಪನೆ ಮಾಡಿಕೊಂಡು ನಾವು ಬೇರೆ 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 ಜೀವನದ ಅನುಭವಗಳನ್ನ, ಕೆಲಸಗಳನ್ನ ಮಾಡ್ತಾ ಬೇರೆ ಬೇರೆ ರೀತಿಯಲ್ಲಿ ಎವಾಲ್ವ್ ಆಗ್ತಾ ಹೋಗ್ತೀವಿ. ಆದ್ರೆ ಅನ್ಫಾರ್ಚುನೇಟ್ಲಿ ಎಲ್ಲರಿಗೂ ಈ ಕಪ್ ಚೆನ್ನಾಗಿ ತುಂಬತ್ತೆ ಅಂತ ಹೇಳಕ್ ಬರುತ್ತಾ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ಯಾಕೆಂದ್ರೆ ಕೆಲವು ತಂದೆದಿರು ಇಮೋಷ್ನಲಿ ಅವೈಲೇಬಲ್ ಇರಲ್ಲ, ಕೆಲವು ತಾಯಂದಿರು ಕಾಟ ಕೊಡ್ತಾ ಇರ್ತಾರೆ, ಕೆಲವರು ಹೊಡಿತಾ ಇರ್ತಾರೆ, ಕೆಲವ್ರು ನೀನ್ ಯಾಕಾದ್ರೂ ನನ್ನ ಹೊಟ್ಟೆಲ್ ಹುಡ್ದೆ ಅಂತ ಹೇಳ್ತಿರ್ತಾರೆ, ಕೆಲವ್ರು ತುಂಬಾ ಬ್ಯುಸಿ ಇರ್ತಾರೆ, ಟೈಮೇ ಕೊಡಲ್ಲ ಅಲ್ವಾ? ಸೊ ಈ ತರ ಈ ಕಪ್ ಏನು ಪ್ರೀತಿಯಿಂದ ತುಂಬಬೇಕು, ತಂದೆ ತಾಯಿ ಪ್ರೀತಿ, ಮಮತೆ, ವಾತ್ಸಲ್ಯ, ಕರುಣೆ, okay, all that compassionate love, unconditional love, the motherly, the divine fatherly love, ಅದು ತುಂಬಲ್ಲ ತುಂಬಾ ಜನಕ್ಕೆ. ಸೊ ಈ ತರದೊಂದು ಕಪ್ಪಿದೆ, ಇದು ತುಂಬಬೇಕು, ಉಕ್ಕಿ ಅರಿಬೇಕು, ಇದನ್ನೇ ನಾವು ಬೀಜ ತರ ಇಟ್ಕೊಂಡು ನಮ್ಮ ಲೈಫಲ್ಲಿ ಇಡೀ ಈ ದೇಹದ ದೇಹ ಇರೋವರೆಗೂ ಓಡಾಡ್ತಾ ಇರ್ತೀವಿ. ಇದು ಗೊತ್ತೇ ಇಲ್ವೇ? ಯಾಕೆ ಬಯಾಲಜಿಲಿ ಹೇಳ್ಕೊಟ್ಟಿಲ್ಲ, ಫಿಸಿಕ್ಸಲ್ಲಿ ಹೇಳ್ಕೊಟ್ಟಿಲ್ಲ, ಮ್ಯಾಥ್ಸಲ್ಲಿ ಇಲ್ಲ. <laughs> ಅಷ್ಟೇ ಯಾಕೆ ದೊಡ್ಡ ದೊಡ್ಡ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇಂದ ಹಿಡ್ಕೊಂಡು ಮೆಡಿಕಲ್ ಟೆಕ್ಸ್ಟ್ ಬುಕ್ಸ್ ವರ್ಗೂ ನಮ್ ಡಾಕ್ಟರ್ ಬಿ ಎಂ ಹೆಗ್ಡೆ ಅವ್ರು ಹೇಳ್ತಾರಲ್ಲ, what we don't get to study in medical science ಅಂತ, ಆ ಥರ ಅಲ್ಲಿವರೆಗೂ ಎಲ್ಲೂ ಹೇಳ್ಕೊಟ್ಟಿಲ್ಲ ಇದನ್ನ. ನಮ್ಮಂಥವ್ರು ಯಾರೋ ಕೂಗಿ ಕೂಗಿ ಹೇಳ್ತಾ ಇರ್ತೀವಿ, ನಿಮ್ಮಂಥವ್ರು ಯಾರೋ ಕೇಳಕ್ ಬಂದಿರ್ತೀರಾ. So fortunately we get to know. So ಈ ಕಪ್ಪು ಪೂರ್ತಿ ತುಂಬದೆ ಇದ್ದಾಗ ಇದು ಖಾಲಿ ಉಳಿಯುತ್ತಿರ್ತಲ್ವಾ? ಅಂದ್ರೆ ಅಪ್ಪ ಬ್ಯುಸಿ ಇರ್ತಾರೆ, ಅಮ್ಮ ಸರಿಯಾಗಿ ಪ್ರೀತಿ ಕೊಟ್ಟಿಲ್ಲ, ಅಥವಾ ಗಂಡ್ ಮಗು ಆಗಿಲ್ಲ, ಬೆಳ್ಳಗಿಲ್ಲ, ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದ್ಯಾ, ಏನೋ ಒಂದು ಗೋಳು, ಅಥವಾ ಅಮ್ಮನ್ಗೆ ಮಾನಸಿಕವಾಗಿ ಸರಿ ಇರಲ್ಲ, ಅಪ್ಪ ಕುಡಿತಾ ಇದ್ದು ಹೊಡಿತಾ ಇದ್ದು, ಅಥವಾ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಇಟ್ಕೊಂಡು ಇದನ್ನ ಸರಿಯಾಗಿ ತುಂಬದೆ ಇದ್ದಾಗ ಅನ್ಯತಾ ಭಾವಿಸ್ಬೇಡಿ, ನಿಮ್ಗೆ ಅರ್ಥ ಆಗ್ಲಿ ಅಂತ ಪದಗಳನ್ನ ಬಳಸ್ತಾ ಇದ್ದೀನಿ. ಈ ಪ್ರೀತಿ ತುಂಬ್ಕೋಬೇಕಾಗಿರುವಂತಹ ಎಂಟಿ ಕಪ್ಪನ್ನ ಭಿಕ್ಷಾ ಪಾತ್ರೆ ಮಾಡ್ಕೊಂಡು ನನ್ಗೊಂಚೂರು ಪ್ರೀತಿ ಕೊಡಿ, ನಂಗೊಂದ್ಸೇ ಒಂದ್ ಸ್ವಲ್ಪ ಪ್ರೀತಿ ಕೊಡಿ, ರೀ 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 ನನ್ಗೊಂಚೂರು ತುಂಬಿಸ್ಬಿಡಿ, ಏ ನೀವು ಕೊಡಿ ನೀವು ಕೊಡಿ ಅಂತ ಸಿಕ್ ಸಿಕ್ತವ್ರ ಹತ್ರ ಎಲ್ಲ ಇದನ್ನ ತುಂಬಿಸ್ಕೊಳಕ್ ಹೋಗ್ತಾ ಇರ್ತೀವಿ. ಸೊ ಒಂದು ಹೆಣ್ಮಗುದ ಎಕ್ಸಾಂಪಲ್ ತಗೊಳ್ಳೋಣ. ಅಪ್ಪ ಪ್ರೀತಿ ಕೊಟ್ಟಿಲ್ಲ, ಅಮ್ಮ ಸರಿಯಾಗಿ ನೋಡ್ಕೊಂಡ್ಲೆ, ಏ ನೀನ್ ಹೆಣ್ಮಗುವಾಗ ನೀನು ಮದ್ವೆ ಆಗ್ಬಿಟ್ಟು ಅಂತ ತುಂಬಾ ದೌರ್ಜನ್ಯ ಮಾಡಿರ್ತಾರೆ. ಸೊ ಅಂದ್ರೆ ಇಷ್ಟು ಕೆಡ್ದಂಗ್ ಮಾಡ್ಬೇಕು ಅಂತ ಏನೂ ಇಲ್ಲ, ಇನ್ನೂ ಕಾಲ್ ಕೆ ಜಿ ಬೆಟರ್ ಮಾಡಿದ್ರು ಅಷ್ಟೇ. ಆಮೇಲೆ ಒಬ್ಬ ಬಾಯ್ ಫ್ರೆಂಡ್ ಸಿಗ್ತಾನೆ, ದಿನಾಗ್ಲೂ ಮೆಸೇಜ್ ಮಾಡ್ಬೇಕು ಗುಡ್ ಮಾರ್ನಿಂಗ್ ಗುಡ್ ನೈಟ್ ಅಂತ. ಮಾಡಿಲ್ಲ ಅಂದ್ರೆ ಇದು ಎದ್ದು ಬಿಡುತ್ತೆ, ಖಾಲಿ ಇದೆಯಲ್ಲ, ಇಲ್ಲ ನೀನು ಒಂದೊಂದು ಅವರ್ಗೂ ನಂಗೆ ಮೆಸೇಜ್ ಮಾಡ್ಬೇಕು, ಸಾಕಾಗಲ್ಲ, ಮೂರ್ ಮೂರ್ ದಿನಕ್ಕೂ ಮಾಡಿ ಸಾಕಾಗಲ್ಲ. ಸೊ ಹೆಂಡ್ತಿನೂ ಅಷ್ಟೇ, ಎಷ್ಟೇ ತ್ರಿಪುರ ಸುಂದರಿ ಆದ್ರೂ ಅವನಿಗೆ ನನ್ಗೇನು ಒಂಥರ ಸ್ಪಾರ್ಕ್ ಆಗ್ತಾ ಇಲ್ಲ ಅಂತ ಅವನು. ಅದೇನ್ ಸ್ಪಾರ್ಕೋ ಗೊತ್ತಿಲ್ಲ, ಆಕೆಗೂ ಗೊತ್ತಾಗಲ್ಲ, ಅವನಿಗೂ ಸರಿಯಾಗಿ ಅರ್ಥ ಆಗಿಲ್ಲ. ನಾನು ಯಾರನ್ನೋ ಮದ್ವೆ ಆಗ್ಬೇಕು ಅಂತಿದ್ದೆ, ನೀನ್ ನೋಡಿದ್ರೆ ನಂಗೆ ಆ ಫೀಲಿಂಗ್ಸೇ ಬರಲ್ಲ ಅಂತ ಹೇಳ್ತಾನೆ. <laughs> ಈ ತರ ಮನೆ ಮನೆಯಲ್ಲೂ ಇದ್ದಾರೆ. ಈ ತರ ಇಲ್ಲದೆ ಇರೋರ್ನ ಹುಡ್ಕೋದೇ ನಮ್ ಪುಣ್ಯ, ಈ ತರ ಇಲ್ಲದೆ ಇರೋರು ಹುಡ್ಕೋದು ನಮ್ ಪುಣ್ಯ. ಆ ತರ ಮನೆಗಳ ಒಳಗಡೆ ಕಾಲಿಟ್ರೆ ದೇವಸ್ಥಾನ ಅಂತ ಅನ್ಸುತ್ತೆ. ಓಕೆ, ಸೊ ಪರವಾಗಿಲ್ಲ, ಎಲ್ಲಾರ ದೋಸೆ ಮನೆ ದೋಸೆ ತೂತು. ಸೊ ಅದರಿಂದ ನಾವು ಆರಾಮಾಗಿ ಮಾತಾಡೋಣ, ಏನ್ ತೊಂದರೆ ಇಲ್ಲ. ನಾಚಿಕೆ ಗಿಚ್ಕೆ ಎಲ್ಲ ಹೊರಗಡೆ ಇಟ್ಟು ಬನ್ನಿ ಅಂತ ಹೇಳಿದ್ ನನ್ ನೆನಪಿದ್ಯಲ್ವಾ? ಓಕೆ, ಸೊ ಕೊಡು ಕೊಡು, ನೀನ್ ಇನ್ನ ಸುಂದರಿ ಆಗು, ನೀನ್ ದಪ್ಪ ಆಗ್ಬಿಟ್ಟಿದ್ಯಾ, ನೀನ್ ಮಗು ಆದ್ಮೇಲೆ ಕಪ್ಪಗಾಗ್ಬಿಟ್ಟಿದ್ಯಾ, ಕೂದಲು ಕಮ್ಮಿ ಆಗ್ಬಿಟ್ಟಿದೆ ಅಂತ ಅವ್ನು ಹೇಳ್ತಾ ಇದ್ರೆ, ಇವಳು ನನ್ ಮಾತಾಡ್ಸಲ್ಲ, ನನ್ ನೋಡಲ್ಲ, ನನ್ನ ಲವ್ ಮಾಡಲ್ಲ, ನನ್ನ ಅಲ್ಲೇ I love you ಅನ್ನಲ್ಲ, ನನ್ ಟ್ರಿಪ್ ಕರ್ಕೊಂಡು, ಇದ್ಯಾವ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಈ ಪಾತ್ರೆ ಖಾಲಿರೋದ್ರಿಂದ ಆಕೆಗೆ ಅಥವಾ ಆತನ್ಗೆ ಯಾವಾಗ್ಲೂ ಕೊರಗು, ಯಾವಾಗ್ಲೂ ಪ್ರೀತಿ ಕಮ್ಮಿ, ಯಾವಾಗ್ಲೂ ಅಳು, ಅಯ್ಯೋ ನನ್ನ ನನ್ಗೆ ಇದ್ ಮಾಡಿ ಅಟೆನ್ಷನ್ ಕೊಡಿ. ಆಮೇಲೆ ಯಾವ್ದೋ ಸ್ಕೂಲ್ ಗ್ರೂಪ್ಗೆ ಹೋಗ್ತಾನ ಅವನು, ಅಲ್ಲಿ ಯಾರೋ ಹುಡ್ಗಿ ಸಿಗ್ತಾಳೆ, ಅಯ್ಯೋ ನಿನ್ ಕಂಡ್ರೆ ನಂಗೆ ಇಷ್ಟ ಆಯ್ತು ಕಣೆ ಅಂತ ಶುರು ಮಾಡ್ಕೊಳ್ತಾರೆ. ಒಂದು ಹತ್ತು ಅಫೇರ್ ಆಗುತ್ತೆ, ಹತ್ತು ಇಪ್ಪತ್ತು ಕಾಂಪ್ಲಿಕೇಶನ್ ಆಗುತ್ತೆ, ಇಪ್ಪತ್ತು ಸಂಸಾರ ಒಡೆದೋರೋ ಲೆವೆಲ್ಗೆ ಹೊಟ್ಟೋಗುತ್ತೆ. ಆಮೇಲೆ ಸುಮ್ನೆ ಹಂಗೆ ಟೈಮ್ ಪಾಸ್ಗೆ ಚಾಟಿಂಗ್ ಮಾಡ್ತಾರೆ ಹೆಣ್ಮಕ್ಳು, ಕಾಲ್ ಮಾಡ್ತಾರೆ ಹಲೋ ಅಂತ. ಅದ ಆಮೇಲೆ ಅವರ್ಗಟ್ಲೆ ಮಾತು. ಆಮೇಲೆ ಅವನು ಅವ್ರ ಹೆಂಡತಿ ಹೊಡಿತಾ ಇರ್ತಾಳಲ್ಲ ಅವನಿಗೆ, ಯಾರ್ರೀ ಅದು ಯಾವಾಗ್ಲೂ ಮಾತಾಡ್ತಿರ್ತೀರ ಅಂತ ಅವ್ನು ಕಟ್ ಮಾಡ್ಬಿಟ್ರೆ ಈ ಈ ಆಕೆ ಪೂರ್ತಿ ಡಿಸ್ಟರ್ಬ್ ಆಗ್ಬಿಡ್ತಾಳೆ. ಕೆಲವರು ಕ್ಯಾಮ್ರಾ ಆನ್ ಮಾಡ್ಕೊಂಡು ಭರತನಾಟ್ಯಂ ಡ್ಯಾನ್ಸ್ ಆಡ್ತೀರಾ, ಅದ್ ಯಾಕೆ ಅಂತ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ನಿಮಗ್ ನೀವು ಒಂದ್ ಇಪ್ಪತ್ತು ನಿಮಿಷ ಕೊಟ್ಕೊಳಕ್ಕಾಗಲ್ವಾ? ಹೋಗ್ಲಿ ಕ್ಯಾಮ್ರಾ ಆಫ್ ಮಾಡ್ಬಿಟ್ಟು ಮಾಡಿ ಕಥಕಳಿ ಎಲ್ಲ ಎಲ್ಲರೂ ನೋಡ್ತಾ ಇರ್ತಾರಲ್ವಾ, ನಾನೇ ಆಫ್ ಮಾಡ್ಬಿಡ್ತೀನಿ ಬಿಡಿ ಹೋಗ್ಲಿ. ನಂಗೆ ಇಷ್ಟು ಭಯಕ್ಕೂ ಬೇಜಾರು ಆ್ಯಕ್ಚುಲಿ, <laughs> ಪಾಪ ಬೇಜಾರು ಮಾಡ್ಕೋತಾರೇನೋ ಅಂತ. ಓಕೆ, <laughs> ಡ್ಯಾನ್ಸ್ ಆಮೇಲೆ ಹಾಡಾಕ್ತೀನಲ್ಲ ಆವಾಗ ಆಡಿ, ಇವಾಗ ಕೂತ್ಕೊಂಡು ಒಳ್ಳೊಂದೇ ಒಂದೊಳ್ಳೆ ವಿಚಾರ ಕೇಳಿಸ್ಕೊಳ್ಳಿ. ಆಮೇಲೆ ಡ್ಯಾನ್ಸ್ ಆಡಿ ಅನ್ಬೇಕಾದ್ರೆ ಡ್ಯಾನ್ಸ್ ಆಡಲ್ಲ ಯಾರು, ಸುಮ್ಮನೆ ಕೂತಿರ್ತಾರೆ ಈ ತರ.
ಹ್ಮ್ okay, coming back. So ಇದನ್ನ ತಗೊಂಡು ಎಲ್ಲಾರ ಹತ್ರ ಹೋಗಿ ಹೋಗಿ ಆಮೇಲೆ ಹೇಳದ್ನಲ್ಲ, ಆ ಮನುಷ್ಯ ಫೋನ್ ಆಫ್ ಮಾಡಿ, ಏ ನನಗೆ ಫೋನ್ ಮಾಡ್ಬೇಡ, ಮೊದಲು ನಾನು ಪ್ರೀತಿಸ್ತಾ ಇದ್ದೆ, ಇವಾಗ ಪ್ರೀತಿಸಲ್ಲ. ಅವಾಗ ಇನ್ನೂ ಡಿಪ್ರೆಷನ್, ಸೂಸೈಡ್ ಲೆವೆಲ್. ಮಕ್ಕಳು ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ ಮನೇಲಿ, ನಾನು ಬದುಕೇ ಬೇಡ ಮೇಡಮ್ ಅಂತಾರೆ. ಏನಮ್ಮ ಇಂಥ ಮುದ್ದಾದ ಮಗು ಪ್ರೀತಿ ಬರಲ್ವಾ? ಅಯ್ಯೋ ಇರ್ಲಿ ಮೇಡಮ್ ಮಗು, ನಂಗೆ ಅವ್ನು ಮೆಸೇಜ್ ಮಾಡ್ಬೇಕು, ಏನಾದ್ರೂ ಹೀಲಿಂಗ್ ಮಾಡಿ ಮೇಡಮ್ ಅಂತಾರೆ. ಪಾಪ ಈ ಕಪ್ ಎಂಟಿ ಇದೆ. ಯಾವ ಕಪ್ಪು? ಅಪ್ಪ ಅಮ್ಮ ಪ್ರೀತಿ ಕೊಟ್ಟಿಲ್ವಲ್ಲ ಆ ಕಪ್. ಆದ್ರೆ ಅನ್ಫಾರ್ಚುನೇಟ್ಲಿ ಸ್ನೇಹಿತರೆ, ವಿಷಯ ಗೊತ್ತಾ ನಿಮ್ಗೆ? ಈ ಕಪ್ಪನ್ನ ನಿಮ್ ಬಾಯ್ ಫ್ರೆಂಡೋ, ಗರ್ಲ್ ಫ್ರೆಂಡೋ, ಗಂಡನೋ, ಹೆಂಡ್ತಿನೋ, ಮಗನೋ, ಗುರುಗಳೋ, ಪಕ್ಕದ ಮನೆಯವರೋ, ನಿಮ್ ಸ್ಕೂಲ್ ಫ್ರೆಂಡೋ, ಚಡ್ಡಿ ದೋಸ್ತೋ ಯಾರು ತುಂಬಕ್ಕಾಗಲ್ಲ. ಈ ಕಪ್ ಎಂಟಿನೇ ಉಳಿಯತ್ತೆ, ಯಾರು ತುಂಬಕ್ಕಾಗಲ್ಲ. ನಿಮ್ ಗಂಡ ತಗೊಳ್ಳೆ, ನನ್ ಹೃದಯ ಬಿಚ್ಚಿ ಕೊಡ್ತಾ ಇದ್ದೀನಿ ಅಂದ್ರೂ ಇಲ್ಲ ರೀ, ನೀವು ಹೋದ್ವಾರ ನನ್ ಮೇಲೆ ಬೇಜಾರು ಮಾಡ್ಕೊಂಡಿದ್ರಲ್ಲ ಅದಕ್ಕೆ ನಂಗೆ ಅಳು ಬರ್ತಿದೆ. ಸೊ ಬೇಸಿಕಲಿ ಇನ್ಯಾವ ತರ ಪ್ರೀತಿಸ್ಬೇಕು ನಿನ್ನ ಅಂತ ಹೆಂಡತಿ ಹೇಳ್ತಾಳೆ ಅಥವಾ ಗಂಡ ಹೇಳ್ತಾರೆ. ಬಟ್ ಕೊರಗು ಕೊರತೆ, ಅಳು, ಡಿಪ್ರೆಷನ್. ಯಾಕೆಂದ್ರೆ ಈ ಖಾಲಿ ಪಾತ್ರೆ, ಈ ಭಿಕ್ಷಾ ಪಾತ್ರೆಯನ್ನ ಅಪ್ಪ ಅಮ್ಮನ ಪ್ರೀತಿ ಬಿಟ್ಟು ಪ್ರಪಂಚದಲ್ಲಿ ಬೇರೆ ಯಾರು ತುಂಬಕ್ಕಾಗಲ್ಲ. ಹೀಗೆ ಹೇಳಿ ಏನಪ್ಪ ಮಾಡೋದು? ಒಳ್ಳೆ ಗ್ರಾಚಾರ ಆಯ್ತಲ್ಲ, ಯಾರು ಕೊಟ್ರು ತುಂಬಲ್ಲ ಅಂತೀರಾ? ಅಪ್ಪ ಅಮ್ಮ ಪ್ರೀತಿ ಕೊಡಲ್ಲ. ಈಗ ನಮ್ಮ ಅಪ್ಪ ಅಮ್ಮ ಸತ್ತೇ ಹೋಗಿದ್ದಾರೆ, ಎಲ್ಲಿ ಹುಡ್ಕೊಂಡು ಹೋಗೋದು ಅವ್ರನ್ನ? ಇವಾಗ ಹೋಗಿ ಪ್ರೀತಿ ಕೊಡಿದ್ರೆ ಕಪಾಳ ಕೊಡಿತಾರೆ, ಓ ಆಸ್ತಿಗೆ ಬಂದಿದ್ಯಾ ಅಂತಾರೆ. ಸೊ ಏನ್ ಮಾಡೋದಲ್ವಾ ಹೇಳಿ, ಯಾರಾದ್ರೂ ಹೇಳಿ ಏನ್ ಮಾಡೋದು? <laughs> ಆ ತುಂಬಾ ಜನ ನಾವೇ ಫೀಲ್ ಮಾಡ್ಕೋಬೇಕು, ಆ ಆ ಹಂಗಿದ್ದಿದ್ರೆ ಯಾಕಂತೆ. ಇಲ್ಲ, ತಪ್ಪು ಆನ್ಸರ್ ಗೊತ್ತಾ? ಶಾಕ್ ಆಯ್ತಾ? ತಪ್ಪು ಆನ್ಸರ್. ಆ ಯಾರೋ ಒಬ್ರು ಕರೆಕ್ಟಾಗಿ ಆನ್ಸರ್ ಮಾಡಿದ್ದಾರೆ ಸೈಕಲ್ ಗ್ಯಾಪಲ್ಲಿ. ವೆರಿ ಗುಡ್, ಎಕ್ಸಲೆಂಟ್. ನನ್ನ ಹಳೆ ಸ್ಟೂಡೆಂಟ್ಸ್ ಇವರು, ಗೊತ್ತಾಯ್ತು ನಂಗೆ. <laughs> Correct, very good. S, ನನ್ನ ತಂದೆ ತಾಯಿ ನಿನ್ನ ತಂದೆ ತಾಯಿ ಹತ್ರನೇ ಹೋಗ್ಬೇಕಮ್ಮ ಈ ಭಿಕ್ಷಾ ಪಾತ್ರೆ ತುಂಬ್ಕೊಳ್ಳೋಕೆ, ಬೇರೆ ಯಾರು ತುಂಬಕ್ಕಾಗಲ್ಲಮ್ಮ ಪ್ರಪಂಚದಲ್ಲಿ ಅಂತ ನಾನು ಹೇಳಿದಾಗ, ಹೋಗಕ್ಕಾಗಲ್ಲ ಅಂದಾಗ ಬೇರೆ ಸೊಲ್ಯೂಷನ್ ಇಲ್ಲ, ಅಪ್ಪ ಅಮ್ಮನ ಎನರ್ಜಿ ಹತ್ರನೇ ಹೋಗ್ಬೇಕು, ಹೋಗಕ್ಕಾಗಲ್ಲ. ಹಾಗಾದ್ರೆ ಏನ್ ಮಾಡೋದು? ನಮ್ಮಪ್ಪ ಅಮ್ಮ, ನಿಮ್ಮಪ್ಪ ಅಮ್ಮ, ಎಲ್ಲರ ಅಪ್ಪ ಅಮ್ಮ ಯಾರು? ಎಲ್ಲರಪ್ಪ ಯಾರು? ಎಸ್. ಎಲ್ಲರಮ್ಮ ಯಾರು? ಎಸ್. ಎಲ್ಲರಮ್ಮ ಜಗನ್ಮಾತೆ, ಎಲ್ಲರಪ್ಪ ಪರಮೇಶ್ವರ. ಆದ್ರೆ ನೀವು ಪೂಜೆ ಮಾಡೋದ್ರಿಂದ, ಅನ್ಯಥಾ ಭಾವಿಸ್ಬೇಡಿ, ನಂಗೂ ತುಂಬಾ ಇಷ್ಟ ಪೂಜೆ ಅಂದ್ರೆ. ನಾನು ಯಾವ ಹಬ್ಬದಲ್ಲೂ ಯಾವ ದೇವ್ರನ್ನೂ ಬಿಡಲ್ಲ, ಎಲ್ಲಾರ್ದು ಗ್ರಾಚಾರ ಬಿಡಿಸ್ತೀನಿ. ಆದ್ರೆ ನೀವು ಪೂಜೆ ಮಾಡೋದ್ರಿಂದ, ಮಂತ್ರ ಹೇಳೋದ್ರಿಂದ, ಕೂತ್ಕೊಳ್ಳೋದ್ರಿಂದ ಇದು ತುಂಬ್ಕೊಳ್ಳೋಲ್ಲ. ಅಯ್ಯೋ ಮೇಡಮ್ ಹೌದಾ, ಮತ್ ಏನ್ ಮಾಡೋದು? ರೈಟ್, ಏನ್ ಮಾಡೋದು ಅಂದ್ರೆ ಈ ಪಾತ್ರೆಯನ್ನ ತುಂಬ್ಕೊಳ್ಬೇಕಾದ್ರೆ ಇವಾಗ ಗೊತ್ತಾಗ್ಬಿಡ್ತು ನಿಮ್ಗೆ ಸೀಕ್ರೆಟ್. ಈ ಪಾತ್ರೆಯನ್ನ ನಮ್ಮ ಅಪ್ಪ ಅಮ್ಮನ ಅಪ್ಪ ಅಮ್ಮ ಯಾರೋ, ನಮ್ಮ ಅಜ್ಜಿ ತಾತ ಕರೆಕ್ಟು, ಬಟ್ ಎಲ್ಲರ ಅಪ್ಪ ಅಮ್ಮ ಯಾರು? ಜಗದೀಶ್ವರಿ, ಪರಮೇಶ್ವರ, ಭೂಮಿ ತಾಯಿ ಅಥವಾ the father sky. How do we fill it? So please attention, attention please, freeze ಎಲ್ಲರೂ ಸ್ಟ್ಯಾಚು. ಇದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನಿಜವಾಗ್ಲೂ ನನ್ಗೊಂದು ಅವಕಾಶ ಸಿಕ್ಕಿದ್ರೆ ಇಡೀ ವರ್ಲ್ಡ್ಗೆ ಒಂದು ಅನೌನ್ಸ್ಮೆಂಟ್ ಮಾಡೋ ಥರ ಅಷ್ಟು ಇಂಪಾರ್ಟೆಂಟ್ ಇದು. Okay, everybody listen, statue and listen. ಇದನ್ನ ಹೇಗೆ ತುಂಬಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಕೆಲವು ಸತಿ ನಮ್ಮ ಅಪ್ಪ ಅಮ್ಮ ತುಂಬಾ ಒಳ್ಳೆಯವ್ರು ಇರ್ತಾರೆ, ಬಟ್ ಇದು ತುಂಬಿರಲ್ಲ.
ಏನ್ ಮಾಡೋದು? ನಮ್ಮಪ್ಪ ಅಮ್ಮನು ತುಂಬಾ ಒಳ್ಳೆಯವರು, ಬಟ್ ನಮ್ಮಪ್ಪ ಈ ಪಾತ್ರೆನ ತುಂಬಿಸ್ಲಿಲ್ಲ. He was very busy making money, doing multiple business, constructing buildings. He was very busy. ಯಾವತ್ತೂ ನಮ್ಮ ತಂದೆ ಬಂದು ಕೂತ್ಕೊಂಡು, ಏನಮ್ಮ ಏನ್ ಮಾಡಿದ್ಯಾ, ಸ್ಕೂಲಲ್ಲಿ ಏನು ಅವಾರ್ಡ್ ಕೊಟ್ರು, ಎಷ್ಟು ಮಾರ್ಕ್ಸ್ ತಗೊಂಡೆ, ನಿಂದ ಏನು ಲೈಫ್ ಗೋಲ್ಸು ಕೇಳ್ದವ್ರಲ್ಲ, ದುಡ್ಡು ಬೇಕಾ ಅಂತ ಕೇಳೋರು ಅಷ್ಟೇ. ಸಿಕ್ಕಾಪಟ್ಟೆ. ಅದರಲ್ಲೂ ನನ್ನ ಕೊನೆ ಮಗಳು ಚೆನ್ನಾಗಿ ಪಾಕೆಟ್ ಮನಿ ಕೊಡೋರು, ನಾನು ಸಕ್ಕತ್ತಾಗಿ ಬುಕ್ಸ್ ತಗೋತಾ ಇದ್ದೆ. <laughs> ಅದರಿಂದನೇ ನಮ್ಮ ಮನೇಲಿ ಒಂದು ಲೈಬ್ರರಿನೇ ಆಗ್ಬಿಟ್ಟಿದೆ ಇವಾಗ. ಸೊ ಅದರಿಂದ ಈ ಪಾತ್ರೆ ನಾನು ನಾನು ತುಂಬಿಸ್ಕೊಳಕ್ಕಾಗ್ಲಿಲ್ಲ ನಮ್ಮ ಅಪ್ಪನಿಂದ. ಸೊ ನಿಮ್ ಧ್ಯಾನನೋ ಪೂಜೆನೋ ಅನುಷ್ಠಾನನೋ ಮಂತ್ರನೋ ಎಲ್ಲ ಆದ್ಮೇಲೆ ಎರಡು ನಿಮಿಷ ಸ್ಥಿರವಾಗಿ ಕೂತ್ಕೋಬೇಕು. ಕೂತ್ಕೊಂಡು ಅಮ್ಮನ ಭಾಗದ ಪ್ರೀತಿಯನ್ನು ತುಂಬಿಕೊಳ್ಬೇಕು. ಹೇಗೆ? ನೀವು ಯಾವ ದೇವ್ರನ್ನ ನಂಬ್ತಿರೋ ನಂಗೆ ಗೊತ್ತಿಲ್ಲ, ಹೆಣ್ದೇವ್ರು ನಿಮ್ಮ ಇಷ್ಟ ಅದು. ನಾನು ಭೂಮಿ ತಾಯಿನ ತುಂಬಾ ಇಷ್ಟಪಡ್ತೀನಿ. ಆದ್ರಿಂದ ಅಮ್ಮ ತಾಯಿ, ಏನಮ್ಮ ಇಪ್ಪತ್ನಾಲ್ಕು ಗಂಟೆ ನನಗೆ ಪ್ರೀತಿ ಕೊಡ್ತಾ ಇದೆಯಲ್ಲ, ಗಾಳಿ, ನೀರು, ಬೆಳಕು, ಮರ, ಎಲೆಗಳು, ಹೂವ, ನಾನು ವೇಸ್ಟಾಗಿ ಥ್ರೋ ಮಾಡೋ ಜಂಕನ್ನು ನೀನು ಮತ್ತೆ ಅದನ್ನ ರೀಸೈಕಲ್ ಮಾಡ್ತೀಯಾ, ಅಪ್ಪ ನನ್ನ ಭಾರ ಹೊರ್ತಾ ಇದೆಯಾ ಅಮ್ಮ, I can feel your love ತಾಯಿ, I can feel your love, I feel your love deep in my heart ಅಮ್ಮ ಅಂತ ಈ ಪಾತ್ರೆಯನ್ನ ಸಂಪೂರ್ಣವಾಗಿ ತುಂಬ್ಕೋಬೇಕು. ಒಂದ್ ಸೆಕೆಂಡ್ ಮಾಡಿ ಕಣ್ಮುಚ್ಕೊಂಡು. ಅದೇ ಥರ ಪರಮೇಶ್ವರ, ಜಗದೀಶ್ವರ, ನೀವ್ ಯಾರನ್ನ ನಂಬಿದಿರೋ, ಶಿವ, ಕೃಷ್ಣ, ವಿಷ್ಣು ಎಲ್ಲ ಒಂದೇ. ನೋಡಿ, ನಮ್ಗೊಂದು ಸೂರ್ ಕೊಟ್ಟಿದ್ದನ್ನ divine protector, the divine protector, ಆ ಪರಮೇಶ್ವರನ, ಆ ತಂದೆಯ ಶಕ್ತಿಯನ್ನ ತುಂಬಿಕೊಳ್ಳಿ. ಯಾವ ಥರ ನಮ್ಮನ್ನ ಕಾಪಾಡ್ತಾ ಇದ್ದಾರೆ ಅಲ್ವಾ, ಕಂಟಿನ್ಯೂಸ್ಲಿ ಪ್ರೊಟೆಕ್ಟಿಂಗ್. ಇಷ್ಟು ವರ್ಷ ನಾವಿನ್ನೂ ಬದುಕಿದೀವಿ ಈ ಎಲ್ಲ ಸಂಘರ್ಷಗಳ ನಡುವೆ. ಸೊ ಆತನ ಸುರಕ್ಷತೆಯ ಬೆಳಕನ್ನ, ಆ ಶುಶ್ರೂಷೆಯನ್ನ, ಪ್ರೊಟೆಕ್ಷನ್ ಎನರ್ಜಿಯನ್ನ ತುಂಬಿಕೊಳ್ಳಿ. ಮಾಡಿ ಹಾಗೆ ಕಣ್ಮುಚ್ಕೊಂಡು. ಫಿಲ್ ಫಾದರ್ಸ್ ಎನರ್ಜಿ ನಾವು.
ಎಕ್ಸಲೆಂಟ್. ನಿಧಾನವಾಗಿ ಕಣ್ಬಿಡಿ. ಈ ರೀತಿ ನಮ್ಮ ನಮ್ಮ ಪಾತ್ರೆಯನ್ನ ನಾವೇ ತುಂಬಿಕೊಳ್ಬೇಕು. ಇಲ್ಲಾಂದ್ರೆ ಭಿಕ್ಷೆ ಬೇಡೋದು ಸಾಯೋ ಕೊನೆ ಉಸಿರುವರೆಗೂ ನಿಲ್ಲೋಲ್ಲ. ಅಂಡ್ ಇದು ಅಲ್ಲಿಗೆ ನಿಲ್ಲಲ್ಲ, ದೊಡ್ಡ ದೊಡ್ಡ ಕಾಯಿಲೆ ಬರುತ್ತೆ. ನಾನು ಕಣ್ಣಾರೆ ನೋಡಿದ್ದೀನಿ. ಹಾಸ್ಪಿಟಲ್ಗಳು ನೋಡಕ್ ಡಿಸೈನ್ ಡಿಸೈನ್ ಆಗಿ ಚೆನ್ನಾಗಿರುತ್ತೆ, ಟೀ ಕುಡ್ ಹಾಕಿರ್ತಾರೆ, ಒಳಗಡೆ ಹೋದ್ರೆ ಗೊತ್ತಾಗೋದು. <laughs> ತುಂಬಾ ದೊಡ್ಡ ದೊಡ್ಡ ಕಾಯಿಲೆ ಬರುತ್ತೆ ಪಾತ್ರೆ ತುಂಬಲಿಲ್ಲ ಅಂದ್ರೆ. ತುಂಬ್ಕೋಬೇಕು. ಇನ್ಫ್ಯಾಕ್ಟ್ ಎಂಥ ಸುಖಕರವಾದ ಅನುಭವ ಸಿಗತ್ತೆ ಅಂದ್ರೆ ಈ ಪಾತ್ರೆ ತುಂಬಿಕೊಂಡಾಗ, ಹೌದು, ರೋಮಾಂಚನ ಆಗತ್ತೆ. ಇದನ್ನ ನಾನು ಧ್ಯಾನದಲ್ಲಿ ಕಂಡಿಡ್ಕೊಂಡಿದ್ದು ನನ್ನ ಟೀನೇಜಲ್ಲಿ. ನಾನು ನನ್ನ ತಂದೆ ಜೊತೆ ಆ ಹೋಗಪ್ಪ ಅಂತ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಆಸ್ಟ್ರೇಲಿಯಾಗೆ ಹೋಗ್ಬಿಟ್ಟೆ ನಾನು. ಸೊ ಅಲ್ಲಿ ನನ್ನ ತಂದೆ ನಂಗೆ ತುಂಬಾ ಇಷ್ಟ. ನಾನಂದ್ರೆ ನಮ್ಮ ತಂದೆಗೆ ತುಂಬಾ ಇಷ್ಟ. ನಂಗೆ ಶಾರದೆ ಶಾರದೆ ಅಂತ ಕರಿತಾ ಇದ್ರು ನಮ್ಮಪ್ಪ. <laughs> ಓಕೆ, ಸೊ ನನ್ನ ಹೆಸರು ಮೂರ್ನಾಲ್ಕು ಸತಿ ಚೇಂಜ್ ಆಗಿದೆ, ಅದು ಹೇಳ್ತೀನಿ ಕತೆ ಯಾವಾಗಾದ್ರೂ ಯಾಕೆ ಅಂತ. ಸೊ ನನ್ನ ನಕ್ಷತ್ರದ ಪ್ರಕಾರ ಪೂವಿಂದ ಇಡಬೇಕು ಅಂತ ಮತ್ತೆ ಬದಲಾಗಿದ್ದು. ಸೊ ತುಂಬಾ ಇಷ್ಟ ನಮ್ಮ ತಂದೆಗೆ ನಾನು ಅಂದ್ರೆ. ಅದರಿಂದ ಅಯ್ಯೋ ಇಷ್ಟು ಒಂದು ಸಣ್ಣ ವಿಷಯ, ನನ್ನ ನಾನೇನು ವಿದ್ಯೆ ಚೂಸ್ ಮಾಡಬೇಕು, ನಾನು ಎಲ್ಲಿ ಹೋಗ್ಬೇಕು, ಆ ಒಂದು ವಿಷಯಕ್ಕೆ ಈ ಥರ ಆಯ್ತಲ್ಲ ಅಂತ ಹೀಗೆ ಧ್ಯಾನ ಮಾಡ್ತಾ ಮಾಡ್ತಾ ತುಂಬಾ ಆಳವಾದ ಧ್ಯಾನದಲ್ಲಿ ಈ ರೀತಿ ಒಂದು ಖಾಲಿ ಪಾತ್ರೆ ತುಂಬಿಕೊಳ್ಳೋದು ಇದು ಎಂಥ ರೋಮಾಂಚನವಾದ ಅನುಭವ ಅದು ಅಂದ್ರೆ, I stop begging people for attention. ನನ್ನ ನೋಡಿ ಈಗ ಒಂದು ಪಾರ್ಟಿಗೆ ಹೋದ್ರೆ ಜೋರಾಗಿ ಮಾತಾಡ್ತಾರೆ ನೋಡಿದೀರಾ, ಎಲ್ಲಾರು ಅವ್ರನ್ನೇ ನೋಡ್ಬೇಕು ಅಂತ. ಇದೆಲ್ಲ ಈ ಭಿಕ್ಷಾ ಪಾತ್ರದ ಇಂಪ್ಯಾಕ್ಟು. ದೊಡ್ಡ ದೊಡ್ಡ ಕಾಯಿಲೆಗಳನ್ನ ಬರೆಸ್ಕೊಂಡು ಮನೆಯವರೆಲ್ಲ ಅವ್ರಿಗೆ ಅಟೆನ್ಷನ್ ಕೊಡ್ಬೇಕು ಅನ್ನುವಂಥ ಸಂಗತಿಗಳಿರಬಹುದು. ಒಂದ್ ಪಾರ್ಕಲ್ಲೂ ಅಷ್ಟೇ, ಪಾರ್ಕಲ್ಲಿ ಸೈಲೆಂಟ್ ಆಗಿ ವಾಕಿಂಗ್ ಮಾಡಲ್ಲ ರೀ ಜನ. ಅಯ್ಯೋ ರಾಮಚಂದ್ರ, ಆ ಬ್ಲೂಟೂತ್ ಹಾಕೊಂಡು ಊರು ಕೇರಿ ಕೇಳ್ಸೋ ತರ ಕಿರ್ಚಾಡ್ತಾರೆ. ನೀವು ಪಾರ್ಕಿಗೆ ಬಂದಿರೋದು ಪಕ್ಷಿಗಳು ಚಿಲಿಪಿಲಿ ಕೇಳಕ್ಕೆ, ಎಲೆಗಳು ಜಿಲ್ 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 ಅನ್ನುತ್ತಲ್ಲ, ಅಯ್ಯೋ ರಾಮ, ನನ್ನ ಫೇವ್ರೆಟ್ ಸೌಂಡ್ ಅದು ಅಲ್ವಾ? ಜೇನು ಜಿರ್ ಅನ್ನುತ್ತಲ್ಲ, ಅದು ಕೇಳಿಸ್ಕೊಳಕ್ಕೆ ಏನಾ ಅಂತ ಕಿಚ್ಚು, ಅಯ್ಯೋ ರಾಮಚಂದ್ರ ಕಿಚ್ಚ. ಯಾಕೆ ಅಂದ್ರೆ they want everybody to give attention, to fill that empty ಭಿಕ್ಷಾ ಪಾತ್ರೆ which will not get filled with few people in the park or in the cinema hall or in a party hall or in the temple where you want to stand in front of the queue and scream. Or ಕೆಲವು ಆಶ್ರಮಗಳಲ್ಲಿ ಜಗಳ ಮಾಡ್ತಾರೆ, ನನ್ನ ಕಾಲ್ ತುಳಿದು ಬಿಟ್ರಿ, ಜೋರಾಗಿ ಜಗಳ ಮಾಡ್ತಾರೆ, ಮುಂದೆ ನಿಂತ್ಕೊಂಡ್ಬಿಟ್ರಿ, ಕ್ಯೂ ಸ್ಕಿಪ್ ಮಾಡ್ಬಿಟ್ರಿ. ಓಕೆ, ನೀವು ರೂಲ್ಸ್ ಫಾಲೋ ಮಾಡಿ, ಬೇಡ ಅನ್ನಲ್ಲ, ಯಾಕೆ ಕಿತ್ತಾಡ್ಕೊಂಡು ಎಲ್ಲ ನೋಡೋ ತರ ಮಾಡ್ತೀರಾ? ಯಾಕೆ ಅಂದ್ರೆ ಇದು ಖಾಲಿ ಇದೆ.
ಇದನ್ನ ಎಲ್ಲ ಕಡೆ ತಗೊಂಡು ಹೋಗ್ತಿರ್ತೀರ. <laughs> ನನ್ನ ಮಾತಾಡ್ಸು, ನಂಗೆ ಮೆಸೇಜ್ ಮಾಡು, ನನ್ಗೊಂಚೂರು ಅಟೆನ್ಷನ್ ಕೊಡು ಪ್ಲೀಸ್. ನೋಡಿ, ನಾನು ನಿಮ್ ಸಂಸಾರದಲ್ಲಿ ನಿಮ್ ಗಂಡನ ಪ್ರೀತಿಸು ಅಂತ ಕೇಳಿ ಅನ್ನೋದು ತಪ್ಪು ಅಂತ ಖಂಡಿತ ಹೇಳ್ತಲ್ಲ, ಕಿವಿ ಹಿಂಡಿ ಕೇಳ್ಬೇಕು. <laughs> ಅದಕ್ಕೆ ನೀವು ಹೆಂಡತಿಯಾಗಿ ಬಂದಿರೋದು. ಆದ್ರೆ ಈ ಭಿಕ್ಷೆ ಬೇಡೋ ಲೆವೆಲ್ಗೆ ಹೊಟ್ಟೋಗ್ತೀವಲ್ಲ ನಾವು, ಸ್ಟಾಪ್ it. ಕೆಲವ್ರು ಪ್ರೀತಿ ಕೊಡಕ್ ಆಗೋದೇ ಇಲ್ಲ, ಯಾಕಂದ್ರೆ ಅವ್ರ ತಂದೆ ತಾಯಿ ಅವ್ರಿಗೆ ಪ್ರೀತಿ ಕೊಟ್ಟಿಲ್ಲ, ಅವ್ರ ಪ್ರೀತಿ ಅನಾವರಣ ಆಗಿಲ್ಲ, ಅವ್ರು ನಿಮ್ ತರ ಧ್ಯಾನ ಮಾಡ್ತಾ ಇಲ್ಲ. ಸೊ ಎಲ್ಲಿವರೆಗೂ ಬೇಡ್ತೀರಾ? ನಿಮ್ಮ ಅಂಗಗಳನ್ನು ಕತ್ತರಿಸಿ ತಗೊಂಡು ಹೋಗೋದ್ರೂ ನಿಮ್ಗೆ ಅದು ಕೊರತೆ ಕಮ್ಮಿ ಆಗಲ್ಲ. ಅದಕ್ಕೆ ಎಷ್ಟೋ ಜನ ನಂತರ ಹದಿನೈದು ವರ್ಷದ ಅನುಭವ ಹೇಳ್ತಾ ಇದ್ದೀನಿ, ಸೀರಿಯಸ್ ಮ್ಯಾಟರ್. ಮೇಡಮ್ ಅದು ಇದು ಎಲ್ಲ ಕೂಯಿಸ್ಕೊಂಡೆ ಅಂದ್ರೂ ಯಾಕೆ ಮೇಡಮ್ ಸಮಾಧಾನನೇ ಬರ್ತಾ ಇಲ್ಲ ಅಂತಾರೆ. ನಾನು ಏನ್ ಹೇಳಲಿ, ಇದನ್ನ ನೋಡೇ ಇಲ್ವಲ್ಲ ನೀವು. ಅಫ್ಕೋರ್ಸ್ ಅವಾಗ್ಲೂ ಹೇಳ್ತೀನಿ, ಅಟ್ಲೀಸ್ಟ್ ನೆಮ್ಮದಿಯಾಗಾದ್ರೂ ಪ್ರಾಣ ಬಿಡ್ಲಿ ಅಂತ. ನನ್ನ ಹತ್ರ ಎಷ್ಟೋ ಜನ ಬಂದಿದ್ದಾರೆ ಕ್ಯಾನ್ಸರ್ ಫೈನಲ್ ಸ್ಟೇಜ್. ಮೇಡಮ್ ನನ್ಗೆ ಗೊತ್ತು ಏನು ನಂದು ಜಾಸ್ತಿ ಏನು ಆಗಲ್ಲ ಅಂತ, ನಾನು ನೆಮ್ಮದಿಯಾಗಿ ಸಾಯ್ಬೇಕು ಮೇಡಮ್ ಅಂತಾರೆ. ನಿಜವಾಗ್ಲೂ ಎಷ್ಟೋ ಜನ ಬಂದಿದ್ದಾರೆ, ಎಷ್ಟೋ ಜನ. ಅಂಡ್ ಹೆಮ್ಮೆಯಿಂದ ಎದೆ ಮುಟ್ಟಿ ಹೇಳ್ತೀನಿ, ನಿಜವಾಗ್ಲೂ ಪ್ರಕೃತಿಗೆ ತುಂಬಾ ಧನ್ಯವಾದಗಳು. ಅವ್ರು ನೆಮ್ಮದಿಯಾಗಿ, ಡಾಕ್ಟ್ರು ಒಂದ್ ತಿಂಗಳು ಅಂತ ಹೇಳಿದ್ರೆ ಮಿನಿಮಮ್ ಐದಾರು ತಿಂಗಳು ಅಥವಾ ಕೆಲವು ಸತಿ ವರ್ಷಾನ್ಗಟ್ಲೆ ಲೈಫು ಎಕ್ಸ್ಟೆಂಡ್ ಆಗಿದೆ, ನೆಮ್ಮದಿಯಾಗೂ ದೇಹತ್ಯಾಗ ಮಾಡಿದ್ದಾರೆ. ಅವ್ರಿಗೆ ಹೇಳ್ತೀನಿ, ನಾನು ಈ ಕಾಯಿಲೆ ಎಲ್ಲ ವಾಸಿ ಮಾಡೋಕ್ಕಾಗಲ್ಲ, ಬಟ್ ನೆಮ್ಮದಿಯಾಗಿ ಸಾಯೋ ತರ ಖಂಡಿತ ಮಾಡ್ಬೋದಪ್ಪ ಅಂತ ಹೇಳ್ತೀನಿ. ಆ ಥರ ಆಗಿದೆ, ಅದಕ್ಕೆ ನಂಗೆ ತುಂಬಾ ಹೆಮ್ಮೆ ಇದೆ. ಎಷ್ಟೋ ಜನ ಲಾಸ್ಟ್ ಮೆಸೇಜ್ ನನಗೆ ಕೊಟ್ಟು ಅವ್ರ ಮನೆಯವ್ರಿಗೆ, ಪೂರ್ವಿಯವ್ರಿಗೆ ಹೇಳ್ಬಿಡು, ಅವ್ರ ಹತ್ರ ಹೋಗಿ ನಾನು ತುಂಬಾ ನೆಮ್ಮದಿಯಾಗಿ ಪ್ರಾಣ ಬಿಡ್ತಾ ಇದ್ದೀನಿ ಅಂತ. I get very emotional. <laughs> ಇಷ್ಟೇ ಸಿಂಪಲ್ ಕೆಲಸ. ಯಾರನ್ನೇ ಬೇಡ್ತೀರಾ ಭಿಕ್ಷೆನಾ? ಸಾಕು, ಪ್ರೀತಿ ಬೇಡಬೇಡಿ, ಪ್ರೀತಿಯನ್ನ ಪಡ್ಕೊಳ್ರಿ. ಪ್ರಕೃತಿ ನೋಡಿ ನಮ್ಗೆ ಈ ಕ್ಷಣದಲ್ಲೂ ಕೊಡ್ತಿದೆ ನೋಡಿ. ಪ್ರಕೃತಿಯಿಂದನೇ ನಾವು ನೀವು, ನಾನ್ ಎಲ್ಲೋ ಇರೋಳು. ಹ್ಮ್ ನನ್ನ ಕೋರ್ಸಸ್ ಎಲ್ಲ ಎಷ್ಟು ಎಕ್ಸ್ಪೆನ್ಸಿವ್ ಗೊತ್ತಾ ನಿಮ್ಗೆ? ಬೇರೆ ಬೇರೆ ಸ್ಟೇಟ್ಗಳಲ್ಲಿ, ಫಾರಿನಲ್ಲಿ ಹೆದರ್ಕೋತೀರಾ ನನ್ನ ಫೀಸ್ ಹೇಳಿದ್ರೆ. ಒಂದಿನ ಅನ್ನಿಸ್ತು, ಏ ನಾನು ಎಲ್ಲರ ಮನೆಗೂ ಹೋಗ್ಬೇಕು, ಮಸಾಲೆ ದೋಸೆಕ್ಕಿಂತ ಕಮ್ಮಿ ಪ್ರೈಸಲ್ಲಿ ಹೋಗ್ಬೇಕು ಅಂತ. ಸಿಗ್ತಾ ಇದೆ ಅಲ್ವಾ ಮಸಾಲೆ ದೋಸೆಗಿಂತ ಕಮ್ಮಿ ಪ್ರೈಸಲ್ಲಿ ಲೈವ್ ಆಗಿ ಪ್ರತಿದಿನ? <laughs> ಪ್ರಕೃತಿನೇ ಕೊಟ್ಟಿರೋದು, ನಾನಲ್ಲ, ನಾನು ಮಾಧ್ಯಮ ಅಷ್ಟೇ. ಪ್ರಕೃತಿ ಬಂದು ನಂಗೊಂದಿನ ಹೇಳುತ್ತೆ ಇದು ಮಾಡು ಅಂತ, ಹ್ಞೂ ಮಾಡ್ತೀನಿ ಅಂತ ಎದ್ದು ನಿಂತ್ಕೊಂಡ್ಬಿಡ್ತೀನಿ ನಾನು ಅಷ್ಟೇ. ಯಾಕಂದ್ರೆ I am just loyal servant of nature. Nature ನಂಗೆ ಇಷ್ಟೆಲ್ಲ ಕೊಟ್ಮೇಲೆ ಅದು ಹೇಳ್ತಾ ಇರುತ್ತೆ, ನಾನು ಮಾಡ್ತಾ ಇರ್ತೀನಿ ಅಷ್ಟೇ. ಪ್ರೊಫೆಷನಲ್ ಲೆವೆಲಲ್ಲಿ ಮಾಡೋದೆಲ್ಲ ನಂದು ಬೇರೆ ಕಂಟ್ರಿಗಳಲ್ಲಿ ಇರುತ್ತೆ, ಅದು ಬೇರೆ ಲೆವೆಲ್ ಅದು. <laughs> ಸೊ ಇದನ್ನ ಮಾಡ್ಕೋಬೇಕು ನೀವು, ದಿನ ಮಾಡ್ಕೋಬೇಕು. ನಿಮ್ಗೆ ತಂದೆ ತಾಯಿ ಪ್ರೀತಿ ಕೊಟ್ಟಿಲ್ಲ ಅಂದ್ರಂತೂ ಆರು ತಿಂಗಳುಗಳ ಕಾಲ ಎಲ್ಲ ಮಂತ್ರ, ಧ್ಯಾನ, ಜಪ ಎಲ್ಲ ಆದ್ಮೇಲೆ ಸುಮ್ಮನೆ ಕೂತ್ಕೊಂಡು ಆ ಪಾತ್ರೆ ನೋಡಿ, ಆ ಪಾತ್ರೆ ಎಷ್ಟು ಎಂಟಿ ಆಗಿರುತ್ತೆ, ಎಷ್ಟು ಆಳವಾಗಿ ಎಂಟಿ ಆಗಿದೆ, ಎಷ್ಟು ಕೊರ್ದಿರ್ತಾರೆ ಅದನ್ನ. ಪ್ರೀತಿ ಕೊಡದೆ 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 ಇನ್ನೂ ಆಳವಾಗಿ ಕೊರ್ದಿರ್ತಾರೆ. ಒಳ್ಳೇದಾಯ್ತು, ಇನ್ನೂ ಜಾಸ್ತಿ ತುಂಬ್ಕೋಬಹುದು <laughs> ಅಲ್ವಾ? ನಿನ್ ಕಂಡ್ರೆ ನಂಗೆ ಇಷ್ಟ ಅಲ್ಲ ಅಂತ ಮುಖದ ಮೇಲೆ ಹೇಳ್ತಾರೆ ಕೆಲವು ತಾಯಂದಿರು ಅಮ್ಮನ್ ಮಕ್ಕಳಿಗೆ. ಎಷ್ಟು ಜನ ಬರ್ತಾರೆ ಗೊತ್ತಾ ಆ ಥರ. ನಾವು ಅಮ್ಮಂದಿರ ಬಗ್ಗೆ ಹಾಡಿ ಹೊಗಳ್ತೀವಿ, ಹೌದು, ನೋವು ಪಟ್ಟವ್ರು ತುಂಬಾ ಜನ ಇದ್ದಾರೆ, ನಿಮಗೆ ಗೊತ್ತಾಗಲ್ಲ ನಮ್ಮಂಥವ್ರನ್ನ ಕೇಳಿ. <laughs> ಸೊ ತುಂಬ್ಕೊಳ್ಳಿ, ಆ ಜಗನ್ಮಾತೆಯ ಪ್ರೀತಿ ತುಂಬ್ಕೊಳ್ಳಿ, ಉಕ್ಕಿ ಹರಿಬೇಕು ಅದು, ಹರಿದು ಬೇರೆಯವ್ರಿಗೂ ಹರಡುತ್ತೆ. ಆಗ ಎಲ್ಲರನ್ನೂ ಅವ್ರವರಾಗಿ ನೋಡ್ತೀವಿ, ಎಲ್ಲರನ್ನೂ ಕೊಡು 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 ಅನ್ನೋ ಥರ ನೋಡಲ್ಲ. We settle down that. ಪಾ ಆ ಎನರ್ಜಿ ಬಗ್ಗೆ ನಾನು ಹೇಳೋಕ್ಕಾಗಲ್ಲ, <laughs> I cannot tell, ನನ್ನ ಹತ್ರ ಪದಗಳಿಲ್ಲ ಆ ಜಗನ್ಮಾತೆಯ ಪ್ರೀತಿ ಬಗ್ಗೆ ಹೇಳೋಷ್ಟು ಯೋಗ್ಯತೆ ಯಾರಿಗಿದೆ ಇದೆ ಅಲ್ವಾ? ರೈಟ್, ನೋಡಿ ಇವತ್ತಿದೆ, ಇದು ಮಾತ್ರ ಹೇಳಿ ಮುಗಿಸ್ಬಿಡೋಣ ಅನ್ನೋಷ್ಟು ಆನಂದ ಆಗ್ತಾ ಇದೆ ನನಗೆ. <clears throat> Okay, let's move on. Such a beautiful topic. ಹಾಂ, ರೈಟ್, ಇವತ್ತಿನ ಎರಡನೇ ಭಾಗಕ್ಕೆ ಬರೋಣ, inner healing with mind training. ಇದು ಕೂಡ ತುಂಬ ಅದ್ಭುತವಾದ ವಿಷಯ. ಇದು the glow trap ಅಂತ ಕರಿತೀವಿ, the glow trap. Well, ನೋಡಿದ್ರಲ್ಲ, ಇದು ಬರೀ ಒಂದು ದಿನದ fifty percent of the class ಅಷ್ಟೇ. ಇದಾದ್ಮೇಲೆ ನಾವು inner healing with mind training ಅಂತ ಆ್ಯಕ್ಚುಯಲ್ ಮೈಂಡ್ ಟ್ರೈನಿಂಗನ್ನು ಆ ಒಂದು ಸಬ್ಕಾನ್ಷಿಯಸ್ ಸ್ಟೇಟಿಗೆ ಹೋಗಿ ಆ ಒಂದು ನ್ಯೂರೋ ಪಾತ್ವೇಸ್ಗಳನ್ನು ನಾವು ರೀವೈರ್ ಮಾಡೋ ಲೆವೆಲ್ಗೆ ತುಂಬ ಇಂಟೆನ್ಸ್ ಟ್ರೈನಿಂಗನ್ನು ಕೂಡ ಮಾಡ್ತೀವಿ. ಬಟ್ ಅದಕ್ಕೆ ನೀವು ನಮ್ಮ ಎವ್ರಿಡೇ ಲೈವ್ ಸೆಷನ್ಗೆ ಜಾಯ್ನ್ ಆಗಬೇಕಾಗತ್ತೆ. ಆ್ಯಂಡ್ ಇದು ಪ್ರತಿನಿತ್ಯ ಹೊಸ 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 ಟಾಪಿಕ್ ಇರುತ್ತೆ ಈ ಥರದ್ದು. Every day some new content will be shared. And ಯಾವತ್ತು ಜಾಯ್ನ್ ಆಗಬೇಕು, ಯಾವಾಗ ಬೇಕಾದ್ರೂ ನೀವು ಜಾಯ್ನ್ ಆಗಬಹುದು. ಅಂದರೆ ನೀವು ಈ ವಿಡಿಯೋನ ಯಾವುದೋ ತಿಂಗಳ ಮಧ್ಯದಲ್ಲಿ ನೋಡ್ತಾ ಇದ್ದರೆ ಆ ದಿನನೂ ಜಾಯ್ನ್ ಆಗ್ಬೋದು. ಅಲ್ಲಿಂದ ಮೂವತ್ತು ದಿನಗಳ ಕ್ಲಾಸ್ ನಿಮಗೆ ಲಭ್ಯ ಆಗುತ್ತೆ. ಸೊ ಒಂದನೇ ತಾರೀಕೆ ಜಾಯ್ನ್ ಆಗಬೇಕು ಆ ಥರ ಎಲ್ಲ ಏನೂ ಇಲ್ಲ. ನೀವು ಎಂಟನೇ ತಾರೀಕು ನೋಡ್ತಿದ್ರು ಆವತ್ತಿಂದ ಜಾಯ್ನ್ ಆಗಿ ನೀವು ಮತ್ತೆ ಮೂವತ್ತು ದಿನಗಳ ಕ್ಲಾಸನ್ನು ತೊಗೊಳ್ಬಹುದು. ಇದು ಪ್ರತಿನಿತ್ಯ ಹನ್ನೊಂದು ಗಂಟೆಗೆ ಲೈವ್ ಆಗಿರುತ್ತೆ ನನ್ನ ಜೊತೆಯಲ್ಲಿ. ಮೇಡಮ್, ಹನ್ನೊಂದು ಗಂಟೆಗೆ ನಾವು ಬ್ಯುಸಿ ಇರ್ತೀವಿ, ಹೇಗೆ ತೊಗೊಳ್ಳೋದು? Don't worry, ಮತ್ತೆ ಅದರ ರಿಪೀಟ್ ಟೆಲಿಕಾಸ್ಟ್ ಲೈವ್ ಆಗೇನೆ ಎಂಟು ಗಂಟೆಗೆ ಅವೈಲಬಲ್ ಇರುತ್ತೆ. ಮತ್ತು ಎರಡು ದಿನಗಳ ಕಾಲ ಇದರ ರೆಕಾರ್ಡಿಂಗ್ ಕೂಡ ಅದೇ ಒಂದು ಡ್ಯಾಶ್ಬೋರ್ಡಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಸೊ ನೀವು ಮಿಸ್ ಮಾಡಿದ್ರು ತೊಗೊಳ್ಬಹುದು. ಸೊ ನಿಮಗೂ ಈ ಥರದೊಂದು ಅಮೋಘ ಅನುಭವ ಲೈವಲ್ಲಿ ಪ್ರತಿನಿತ್ಯ ಸಿಗಬೇಕು ಅಂತಿದ್ರೆ ತಡ ಯಾಕೆ, ನಮ್ಮ thirty days inner healing with mind training ಟ್ರೈನಿಂಗನ್ನು ನೀವು ಸೇರ್ಕೊಳ್ಬಹುದು. ಸಾವಿರಾರು ಜನ ಇದನ್ನು ಇಷ್ಟಪಡ್ತಾ ಇದ್ದಾರೆ. ಆ್ಯಂಡ್ ಒಪಿನಿಯನ್ಸ್ ಕೂಡ ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಬರ್ತೀನಿ. ನಮಗೆ ಒಂದು ಹೃದಯ ತುಂಬಿ ಬಂದಿದೆ, ನಮ್ಮ ಎಫರ್ಟಿಗೆ ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ. ನೀವು ಕೂಡ ಅದರಲ್ಲಿ ಒಂದಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. I see you next inner ಹೀಲಿಂಗಿನ ಕ್ಲಾಸಲ್ಲಿ ನಿಮಗೆ ಮತ್ತೆ ನಾನು ಭೇಟಿ ಆಗ್ತೀನಿ. ಒಳ್ಳೆಯದಾಗಲಿ, ನಮಸ್ಕಾರ.
ಈ ಒಂದು ಎವ್ರಿ ಡೇ ಲೈವ್ ಸೆಷನ್ಗೆ ಜಾಯಿನ್ ಆಗೋಕ್ಕೆ ಡೀಟೇಲ್ಸ್ ಲಿಂಕ್ register ಮಾಡ್ಕೊಳ್ಳೋಕ್ಕಿದೆ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ. Thank you so much.